ಕಳೆದ 2 ವರ್ಷಗಳಿಂದ ದಸರಾ ಕ್ರೀಡಾಕೂಟದಲ್ಲಿ ಉತ್ತಮ ಸಾಧನೆ ಮಾಡಿದ ಸಿರುಗುಪ್ಪ ತಾಲೂಕಿನ ಕ್ರೀಡಾಪಟುಗಳು ತಮ್ಮ ಪರಿಶ್ರಮಕ್ಕೆ ದೊರೆಯಬೇಕಾದಂತಹ ಪ್ರೋತ್ಸಾಹಧನ ಇನ್ನೂ ಬಿಡುಗಡೆಯಾಗಿಲ್ಲವೆಂದು ತಮ್ಮ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರತಿ ವರ್ಷ ದಸರಾ ಹಬ್ಬದ ಅಂಗವಾಗಿ ಆಯೋಜಿಸಲಾಗುವಂತಹ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪದಕಗಳನ್ನು ಗೆದ್ದ ಕ್ರೀಡಾಪಟುಗಳಿಗೆ ಸರ್ಕಾರದಿಂದ ಹಣಕಾಸು ಪ್ರೋತ್ಸಾಹ ನೀಡುವುದು ನಿಯಮವಾಗಿದೆ. ಆದರೆ 2022ರಿಂದ 23 ಹಾಗೂ 2023ರಿಂದ 24ನೇ ಸಾಲಿನ ಪ್ರೋತ್ಸಾಹಧನವನ್ನು ಇದುವರೆಗೆ ನೀಡದೆ ಅಧಿಕಾರಿಗಳು ತಮ್ಮ ನಿರ್ಲಕ್ಷ್ಯ ತೋರಿಸಿದ್ದಾರೆ ಎಂದು ಕ್ರೀಡಾಪಟುಗಳು ಆರೋಪ ಮಾಡಿದ್ದಾರೆ. ನಾವು 2 ವರ್ಷಗಳಿಂದ ನಿರೀಕ್ಷಿಸುತ್ತಿದ್ದೇವೆ. ಪ್ರತಿ ಬಾರಿ ಕ್ರೀಡಾ ಇಲಾಖೆಯ ಅಧಿಕಾರಿಗಳು ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗ್ತದೆ ಎಂದು ಹೇಳಿ ಸಮಯವನ್ನ ಕಳೆದಿದ್ದಾರೆ. ಆದರೆ ಧನ ಇನ್ನೂ ತಲುಪಿಲ್ಲ, ಇದು ನಮ್ಮ ಪರಿಶ್ರಮಕ್ಕೆ ಅವಮಾನ ಎಂದು ಕ್ರೀಡಾಪಟುಗಳು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅವರು ಮುಂದುವರೆದು ಸರ್ಕಾರ ಕ್ರೀಡಾಪಟುಗಳ ತ್ಯಾಗ ಮತ್ತು ಶ್ರಮವನ್ನು ಗೌರವಿಸಬೇಕಾದರೆ ತಕ್ಷಣವೇ ಬಾಕಿ ಇರುವ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪ್ರತಿಭಾವಂತ ಆಟಗಾರರು ನಿರುತ್ಸಾಹಗೊಳ್ಳುವಂತಹ ಸಾಧ್ಯತೆ ಎದುರಾಗಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಸ್ಥಳೀಯ ಕ್ರೀಡಾಭಿಮಾನಿಗಳು ಸಹ ಕ್ರೀಡಾಪಟುಗಳ ಪರವಾಗಿ ಧ್ವನಿ ಹಾಕಿ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಬಾಕಿ ಇರುವಂತಹ ಧನ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಅವರೆಲ್ಲರೂ ಅವ್ರ ಅಕ್ಕಂಡಿ ಸೇರ್ಕೊಂಡ್ಬಿಟ್ಟು ಅವ ಹೆಂಗ್ ಕೇಳ್ತಾರ ಅವ್ರ? ಅವ್ರ ಅಕ್ಕಂಡಿ ಸೇರಿ ಅವಲ್ಲ ಅವ್ರ ಅಕ್ಕ.
ಅಷ್ಟು ಬಂದ್ರೆ ಊಟ ರೊಕ್ಕ ನಮ್ಮ ಅಕೌಂಟಿಗೆ ಹೋಗಂತ ಹೇಳ್ಬಿಡ್ರಿ.
FD RD ಮಾಡಿಲ್ಲ ಯಾರ್ದು.
ಕೇಳ್ತಾ ರೆಡಿ, ಒಂದ್ ನಿಮಿಷ ಹೇಳಪ್ಪ, ನಿಮ್ಗೆ ಎಷ್ಟು ಅದಾವ?
5 ವರ್ಷದಿಂದ ಇವತ್ತಿನವರೆಗೆ TA DA ಬಂದಿಲ್ಲ.
ಮೇಡಮ್ ಅವರೇ, ಒಂದ್ ನಿಮಿಷ.
ಯಾವ
ಮೇಡಮ್ ಅವರೇ, ಮೇಡಮ್ ಅವರೇ,
ಮೇಡಮ್, ನೀವು ಹಾಕಿ ತೋರಿಸುವಂತೀರ ಅವಾಗ.
ಒಂದ್ ನಿಮಿಷ, ಅವ್ರು ಮಾತಾಡ್ಲಿ, ನೀವು ಮಾತಾಡಿ, ಒಂದ್ಸಲ ಆನ್ಸರ್ ಮಾಡ್ರಿ.
ನೆಕ್ಸ್ಟ್
ವಾಲಿಬಾಲಿಂದ ನಮ್ದು ನಾ ಕೇಳ್ತಾ ಇದೀನಿ.
ಆಯ್ತು, ಹೇಳ್ರಿ.
ಮತ್ತೆ 2023ರಾಗ ಡಿವಿಷನ್ ಹೋಗಿವಿ. ಡಿವಿಷನ್ ಭಾಳ ಖರ್ಚು ಬರ್ತದ ಅದು. ಅದ್ರದ್ದು ಏನ್ TA DA ಬಂದಿಲ್ಲ.
ಮೇಡಮ್, ನೀವು ರೊಕ್ಕ ಎಷ್ಟು ಇಸ್ಕೊಂಡ್ರಿ? ಹೋದ ಸಲ DC ಕಳ್ಸಿಲ್ಲ ಅವ್ರು ವಾಲಿಬಾಲ್ ಟೀಮ್ ಆಡ್ಲಾರ್ದಾಗ ರೊಕ್ಕ ಎಷ್ಟು ಇಸ್ಕೊಂಡ್ರಿ ನೀವು? ಸೆಟ್ಲ್ಮೆಂಟ್ ಮಾಡ್ಕೊಂಡೆ ಕಳ್ಸೋದು. ಸುಮ್ ಸುಮ್ಮನೆ ಹೆಂಗ್ ಕಳಿಸ್ತಾರೆ ಸರ್ ಪ್ಲೇಯರ್ಗಳ?
ಮೇಡಮ್, ನೀವು ನಮ್ಮ ಮುಂದೆ ಉತ್ತರ ಕೊಡ್ಬೇಕು.
ಶಿಕ್ಷಕರು ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ವಾಕಿಂಗ್ ಮಾಡ್ಬೇಕಾದ್ರೆ ಇಲ್ಲೊಂದು ಲೈಟ್ ಇಲ್ಲ, ಇಲ್ಲೆಲ್ಲ ಇಷ್ಟು ಸಮಸ್ಯೆ ಇದಾವೆ. ನೀವು ಡೈರೆಕ್ಟ್ ಆಗಿ ಬಳ್ಳಾರಿಯಿಂದ ಬಂದು ನಾನು ಕ್ರೀಡಾ ಕುಟ್ಕೊಂಡು ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ನಮ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಮೇಡಮ್. ಒಂದು 4 ದಿವಸ ಮುಂಚಿತವಾಗಿ ನಮ್ಗೆ ತಿಳಿಸಿದ್ರೆ ನಾವು ನಿಮಗೆ ಸಹಕಾರ ಕೊಡ್ತಿದೀವಿ. ಕೊಟ್ಟು ಇವಾಗ ಕೊಡಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಮುಂಚಿತವಾಗಿ ನಮ್ಮ ಗಮನಕ್ಕೆ ತಂದಿ.
ನಮ್ಮ ಕಾರಣ ಅಂತಾನೆ ನೀವು ಹಿಂಗ್ ಬರುವಾಗ ಕೇಳ್ಬೇಕಲ್ಲ. ನೀವು ಹೆಡ್ ಆಫೀಸ್ ಹಿಂಗೆ ಹೇಳ್ತೀರ, ನೀವು ಹೆಡ್ ಆಫೀಸ್ ಸರ್ಗೆ ನಿಮ್ದು ಅಲ್ಲಿ ಅವ್ರು ಕೊಡೋದಿಲ್ಲ ಅಂತಂದ್ರೆ ಅಂತ ನಾನು ಬಂದ್ಬಿಟ್ರೆ ಅಂತ ಹಂಗೆ ಹೇಳ್ತೀರ ನೀವು. ತಗೊಳ್ಳೋದಿಲ್ಲ ರೈಟಿಂಗ್ ಹೆಂಗ್ ಕೊಡ್ರಿ ನೀವು?
ತಗೊಂಡಿಲ್ಲ, ನಾವು ಲೆಟರ್ ತಗೊಳಲ್ಲ, ಏನಾರು
ಹೆಂಗ ಮೇಡಮ್, ನೀವು ಒಬ್ಬ ಈಗ ಜವಾಬ್ದಾರಿ ಆಫೀಸರ್ ಆಗಿ ನೀವು
ಹೌದು, ಜವಾಬ್ದಾರಿ ಇದ್ದವ್ರಲ್ರಿ, ಅವ್ರು ಜವಾಬ್ದಾರಿ ಇದ್ದವ್ರಲ್ಲ.
ಹೌದು.
ಸ್ಪೋರ್ಟ್ಸ್ ನಡೆಸ್ತೀವಿ ಅಂದ್ರೆ ಮತ್ತೆ ಅವ್ರು ಸ್ಟಾಫ್ ಕೊಡ್ಬೋದಲ್ಲ.
ಮಕ್ಕಳು ಬಂದಾವ, ಹುಡುಗರು ಬಂದಾವ.
ಅದೆಲ್ಲ ಆಟ ಅಲ್ಲ,
ಅದ ಆಟ ಆಮೇಲೆ ಪ್ರಶ್ನೆ ಮೇಡಮ್, ಪ್ರಶ್ನೆ ಇನ್ನೂ ಸಟ್ಲ ಅಣ್ಣ ಆಟ ಅದೇನು ಅದಲ್ಲ. ಊಟ ಯಾರು ಯಾರು ಪಾಪ ಹುಡುಗರಿಗೆ ಲಕ್ಷ ಬಂದಿರ್ತಾರ, ಇದು ಬಂದಿರ್ತಾವ, ಜೋಬ್ನ ರೊಕ್ಕ ಇರ್ತಾವ, ಇರಕ್ಕಲ್ಲ.
ಹಳ್ಳಿ ಊರಿಂದ ಬಂದಿರ್ತಾರ ಮೇಡಮ್ ಜನಗಳು. ಇವಾಗೇನು ಊಟ ನೀವು ಮಾಡಿಸ್ತೀರಾ ಎಲ್ಲರಿಗೆ?
ಪಾಪ ಅವ್ರು ಹೆಂಗ ಪರಿಸ್ಥಿತಿ
ಅಲ್ಲ, ಊಟ
ನಾವ್ ಹೇಳಿವ ಮಾಡ್ಬೇಡ ಅಂತೇಳಿವ ಅವ್ರಿಗೆ. ನಿಮ್ಮೂರು ಹೇಳ್ಯಾರ ನೋಡು.
ನಿಮ್ದು ಪೋಸ್ಟ್ ಏನಿದೆ ಮೇಡಮ್?
ಮೇಡಮ್, ಕುಂದ್ರಿ ನೀವು.
ಮೇಡಮ್.
ಸರ್.